ಈ ಶನೈಶ್ಚರನ ಪ್ರಭಾವದಿಂದ ಆಗುವಂಥ ಬದಲಾವಣೆಗಳೇನಪ್ಪ ಅಂದರೆ, ಮೊದಲನೇದಾಗಿ ಅತ್ಯಂತವಾದ ಕೋಪ ಬರುತ್ತೆ. ಕೋಪ ಅಂದರೆ ಕಾಲಲ್ಲೇ ಒದೆಯೋ ಅಂಥದ್ದು. ಯಾರಾದರೂ ಮಾತಾಡಿದ್ರೆ ಅವ್ರಿಗೆ ಕಾಲಲ್ಲಿ ಒದ್ದು ಬಿಡೋದು, ಒಡೆದು ಬಿಡೋದು, ಹೇಗಂದ್ರೆ ಹಾಗೆ ಕೆಟ್ಟ ಕೆಟ್ಟದಾಗಿ ಕೋಪ ಮಾಡ್ಕೊಳ್ಳೋದು. ಇನ್ನು ಗಲೀಜಾಗಿರೋದು ಅಂದರೆ ಸ್ನಾನ ಮಾಡಿದ್ರೆ ಮಾಡಿದೆ, ಇಲ್ಲದೇ ಇದ್ರೆ ಇಲ್ಲ, ಹಾಕ್ಕೊಂಡಿದ್ದ ಬಟ್ಟೆನೇ ಹಾಕ್ಕೊಂಡೆ, ಬಟ್ಟೆ ಕೊಳೆ ಆಗಿದೆಯಾ ಕೊಳೆ ಆಗಿಲ್ವಾ ನೋಡಲ್ಲ, ತಲೆ ಬಾಚಿದರೆ ಬಾಚದೆ ಇಲ್ಲದೇ ಇದ್ರೆ ಇಲ್ಲ, ಕೆದರ್ಕೊಂಡಿದ್ದೆ ತಲೆನ, ಹೇಗಂದ್ರೆ ಹಾಗೆ ಇದ್ದೆ, ಇವಾಗ ಅದೇ ಸ್ಟೈಲ್ ಆಗಿಬಿಟ್ಟಿದೆಯೋ ಏನೋ ಗೊತ್ತಿಲ್ಲ ನನಗೂ, ಕೆದರ್ಕೊಂಡಿರೋದೇ ಸ್ಟೈಲೋ ಏನೋ ಗೊತ್ತಿಲ್ಲ. ಕೆದರ್ಕೊಂಡಿರೋದು ತಲೆನ, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಹರಕಲು ಬಟ್ಟೆಗಳನ್ನು ಹಾಕ್ಕೊಳ್ಳೋದು, ಹಾಗೆ ತಲೆ ಒಳಗಡೆ ಹೇನು ಸೇರ್ಕೊಳ್ಳೋವಂಥದ್ದು, ಅಥವಾ ಮನೆಯಲ್ಲಿ ಈ ತಿಗಣೆ ಕಾಟ ಅಥವಾ ಬೇರೆ ರೀತಿಯಾದ ಒಂದು ವಿಷಜಂತುಗಳು ಕಾಣಿಸ್ಕೊಳ್ಳುವಂಥದ್ದು, ಇವೆಲ್ಲ. ಮತ್ತು ಹಾಲು ಹಿಟ್ಟಲ್ಲೇ ಸೀದು ಹೋಗೋದು, ಮನೆಯಲ್ಲಿ ಒಲೆ ಮೇಲೆ ಏನು ಇಡ್ತೀವಿ ಅನ್ನೋದು ಜ್ಞಾನ ಇಲ್ದಿರ ಸೀದು ಹೋಗ್ತಾ ಇರೋದು ಪಾತ್ರೆಗಳು ಪದೇ ಪದೇ, ಬೆಂಕಿಯ ಒಂದು ಅನಾಹುತಗಳಾಗುವಂಥದ್ದು, ಸೀರೆ ಸುಟ್ಟೋಗೋದು, ಕೂದಲು ಸುಟ್ಟೋಗೋದು, ಈ ರೀತಿಯಾದ ಬಾಧೆಗಳಾಗೋದು ಶನೈಶ್ಚರ ಕೊಡುವಂತಹ ಎಚ್ಚರಿಕೆಗಳು. ಸೋಮಾರಿತನ, ಅತ್ಯಂತ ಸೋಮಾರಿತನ, ಸುತ್ತಿ ಸುತ್ತಿ ಮಲಗ್ತಾ ಇರೋದು, ಬೆಳಗ್ಗೆ ಎದ್ದೇಳೋದು, ಸ್ನಾನ ಮಾಡ್ತೀನಿ ಅಂತ ಎದ್ದೇಳೋದು, ನೀರು ಕಾಯೋವರೆಗೂ ಮಲ್ಕೊಳ್ಳೋಣ ಅಂತ ಮಲ್ಕೊಳ್ಳೋದು, ನೀರು ಕಾದು ಅದು ಆಗಲೇ ಗೀಸರಲ್ಲಿ ಚೆನ್ನಾಗಿ ಕುದ್ದು ಬೆಂದೋಗ್ಬಿಟ್ಟಿರುತ್ತೆ ನೀರು, ಅಕ್ಕಿ ಹಾಕಿದ್ರೆ ಅನ್ನ ಆಗ್ಬಿಡ್ಬೇಕು, ಅಷ್ಟು ಬೆಂದೋಗಿರುತ್ತೆ, ಇಲ್ಲಿ ಎಚ್ಚರನೇ ಆಗಿರೋದಿಲ್ಲ. ಯಾರು ಎಬ್ಸಿದ್ರೆ ಹೇಳ್ತೀನಿ ಹೋಗು ಅಂತನ್ನೋದು. ಈ ರೀತಿಯಾದ ಬಾಧೆಗಳು. ಎಚ್ಚರಿಕೆ ಕೊಡ್ತಾನೆ ಶನೈಶ್ಚರ, ನೋಡೋ ನಾನು ಬರ್ತಾಯಿದ್ದೀನಿ ಅಂತ. ಆವಾಗ ನಾವು ಎಚ್ಚೆತ್ಕೊಳ್ಬೇಕಾದ ನಮ್ಮ ಅವಶ್ಯಕತೆ, ನಮಗೆ ಬೇಕಾಗಿರೋ ಪ್ರಧಾನವಾದ ಎಚ್ಚರಿಕೆ. ನಾವು ಎಚ್ಚರಿಕೆ ತಗೊಳ್ಳಲ್ಲ, ಸ್ಟಾರ್ಟ್ ಮಾಡ್ತಾನೆ. ಏನು? ಮೊದಲನೇದಾಗಿ ಹಣದ ಬಿಕ್ಕಟ್ಟು, ಎರಡನೇದಾಗಿ ಅವಮಾನ, ಮೂರನೇದಾಗಿ ನಾವು ಎಲ್ಲಿ ಕೈ ಇಡಕ್ಕೆ ಹೋಗ್ತೀವಿ ಅಲ್ಲೆಲ್ಲ ಸೋಲು, ಮತ್ತು ಮೋಸ. ನಾವು ಯಾರ ಹತ್ರ ಹೋಗಿ ಇವರೇನೋ ನಮಗೆ ಸಹಾಯ ಮಾಡ್ತಾರೆ ಅಂತ ಹೋದರೆ ಅವ್ರು ನಮ್ಮನ್ನು ದುರುಪಯೋಗ ಪಡಿಸ್ಕೊಂಡು ನಮ್ಮಲ್ಲಿರೋ ಹಣವನ್ನು, ನಮಗೆ ಇರೋ ಅಂತಹ ಮಾನ ಮರ್ಯಾದೆಯನ್ನು ಕೂಡ ಹೊತ್ಕೊಂಡು ಹೊರಟೋಗ್ತಾರೆ. ವಿಪರೀತವಾದ ನಿಂದನೆಗಳು ಬರೋಕ್ಕೆ ಶುರುವಾಗುತ್ತೆ. ಆ ನಿಂದನೆಗೆ ಅದೇ ಹೇಳ್ತಾರೆ, ಶನೈಶ್ಚರನ ಪ್ರಭಾವ ಹೇಗಿರುತ್ತೆ ಅಂತಂದರೆ ಇತ್ತ ಸಾಯಲೂಬಾರ್ದು, ಇತ್ತ ಬದುಕಲೂಬಾರ್ದು, ಆ ರೀತಿಯಾದ ಒಂದು ಬಾಧೆಗಳು ಪ್ರಾರಂಭ ಆಗ್ಬಿಡುತ್ತೆ. ಅಯ್ಯೋ ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟಿದೆ, ಜೀವನನೇ ಬೇಡ ಅನ್ಸ್ಬಿಟ್ಟಿದೆ, ದೇವ್ರು ಇದಾನ ನಮಗೆ ಅನ್ಸ್ಬಿಟ್ಟಿದೆ ಅಂತ. ಇದ್ದಾಗ ದೇವ್ರನ್ನ ನೋಡಲಿಲ್ಲ, ಬದುಕಿದ್ದಾಗ ಅಪ್ಪ ಅಮ್ಮನ ಸೇವೆ ಮಾಡಲಿಲ್ಲ, ಮನೆಯಲ್ಲಿರೋ ಹೆಂಡತಿ ಮಕ್ಕಳ ಜವಾಬ್ದಾರಿಯನ್ನು ನೋಡಲಿಲ್ಲ, ಇವಾಗ ಅಯ್ಯೋ ಅಯ್ಯೋ ಅಂತ ಹೇಗೆ ಅಂದರೆ ಆ ಬಾಧೆನ ನೋಡೋರ್ಗೆ ಅಯ್ಯೋ ಇಷ್ಟೊಂದು ಕಷ್ಟಪಡ್ತಾ ಇದ್ದಾನ ಇವನು ಅಂತ ಕಣ್ಣಲ್ಲಿ ನೀರು ಬರಬೇಕು, ಆ ರೀತಿಯಾದ ಬಾಧೆಗಳಾಗ್ತಾರೆ. ಆ ಬಾಧೆಯನ್ನು ತಡ್ಕೊಳ್ಳೋದು ಹೇಗೆ? ಆವಾಗಲೇ ಬರೋದು ಭಗವಂತನ ಸೇವೆಯ ಫಲ. ತಂದೆ ತಾಯಿಯ ಸೇವೆಯ ಫಲ ಯಾವಾಗ ಬರುತ್ತೆ ಅಂದರೆ ಈ ರೀತಿ ಬಾಧೆ ಇದ್ದಾಗ.
ವಿಪರೀತವಾದ ಬಾಧೆ ಬಂದಾಗ ಆತ್ಮಸ್ಥೈರ್ಯ ಕಳ್ಕೊಳ್ಳದೆ ಬದುಕುವಂತಹ ಚಾಲೆಂಜ್ ಇವತ್ತಿದೆ, ನಾಳೆ ಬೆಳಗ್ಗೆ ಸರಿ ಹೋಗುತ್ತೆ ಅನ್ನೋ ಭರವಸೆಯ ಆತ್ಮವಿಶ್ವಾಸ, ಮತ್ತು ನಾನು ದುಡಿತೀನಿ, ನನ್ನ ಕೈಲಾದಷ್ಟು ನಾನು ನ್ಯಾಯಯುತವಾಗಿರ್ತೀನಿ ಅಂತ ಯಾರು ಮುಂದೆ ಬರ್ತಾರೆ, ಆವಾಗ ಶನೈಶ್ಚರ ಯೋಚನೆ ಮಾಡ್ತಾನೆ, ನಾನು ಎಷ್ಟು ಬಾಧೆ ಕೊಟ್ಟರೂ ಕೂಡ ಇವನು ಅಧರ್ಮಕ್ಕೆ ಹೋಗದೆ, ಇವನು ಯಾವುದೇ ವಿಧವಾದ ಕೆಟ್ಟ ಕೆಟ್ಟ ತೀರ್ಮಾನಗಳನ್ನು ತಗೊಳ್ಳದೆ ಅವನ ಪರಿಶ್ರಮವನ್ನು ಪಡ್ತಾ ಇದ್ದಾನೆ, ನಾನು ಅವನಿಗೆ ಸಹಾಯ ಮಾಡಬೇಕು ಅಂತ ಮುಂದೆ ಬರ್ತಾನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.